ವಿಶ್ವನಾಯಕ ನರೇಂದ್ರ ಮೋದಿ ಅವರಿಗೆ, ವಿಶ್ವನಾಯಕ ನರೇಂದ್ರ ಮೋದಿ ಅವರಿಗೆ, ಭಾರತದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಭಾರತದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿಶ್ವನಾಯಕ ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ! ಇಂದು ನಮ್ಮೆಲ್ಲರ ಹೆಮ್ಮೆಯ ಪುತ್ರ, ದೇಶದ ಹೆಮ್ಮೆಯ ನಾಯಕ ನರೇಂದ್ರ ಮೋದಿಯವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ. ಈ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ದೇಶಾದ್ಯಂತ ಮೋದಿಯವರ ಅಭಿಮಾನಿಗಳು ಸ್ವಚ್ಛತೆ ಕಾರ್ಯ, ಸೇವಾ ಕಾರ್ಯ ಹಾಗೂ ಶ್ರಮದಾನ ಕಾರ್ಯಗಳನ್ನು ಮಾಡುವುದರ ಮುಖಾಂತರ ಆಚರಿಸ್ತಾ ಇದ್ದಾರೆ. ಇಂದು ನಾವು ಸುಳಿಬಾಯಿ ಎಲ್ಲ ಮೋದಿ ಅಭಿಮಾನಿಗಳೆಲ್ಲರೂ ಸೇರಿ ನಮ್ಮೂರ ಬಸ್ ನಿಲ್ದಾಣವನ್ನು ಸ್ವಚ್ಛತೆ ಮಾಡುವುದರ ಮುಖಾಂತರ ನರೇಂದ್ರ ಮೋದಿಯವರ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿ, ಭಾರತವನ್ನು ವಿಶ್ವಗುರುವನ್ನು ಮಾಡಲು ಹೊರಟಿರುವಂಥ ನರೇಂದ್ರ ಮೋದಿಯ ಹುಟ್ಟುಹಬ್ಬವನ್ನು ನಾವೆಲ್ಲರೂ ಅತ್ಯಂತ ಸಂತೋಷದಿಂದ, ಸುಳಿಬಾಯಿ ಎಲ್ಲ ಮೋದಿ ಅಭಿಮಾನಿಗಳು ಅತ್ಯಂತ ಸಂತೋಷದಿಂದ ಈ ಸ್ವಚ್ಛತೆ ಕಾರ್ಯವನ್ನು ಮಾಡೋದ್ರ ಮುಖಾಂತರ ಆಚರಿಸುತ್ತಿರುವುದು ನಮ್ಮೆಲ್ಲರಿಗೆ ಹೆಮ್ಮೆಯ ಸಂಗತಿ ಅಂತ ಹೇಳುತ್ತಾ, ನಾವೆಲ್ಲರೂ ಈ ಹಬ್ಬವನ್ನು ಮನೆ ಹಬ್ಬವನ್ನಾಗಿ ಆಚರಿಸೋಣ ಅಂತ ಹೇಳ್ತೇವೆ. ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವರಿಗೆ.